ಅಣ್ಣ ನಮಸ್ಕಾರ ರೀ.
ಬೆಳ್ಕೊಡ್.
ಬೆಳ್ಕೊಡ್ರಿ. ಊರ ಹೆಸರು ರೀ?
ಇದು ಸರ್ಜಾ, ಅದು ಬೈಜ.
ಸರ್ಜಾ ಬೈಜಾ ರೀ. ಮಾಲಕರ ಹೆಸರು ರೀ?
ಬರ್ಪಾಕ.
ವಿರೂಪಾಕ್ಷಿ ಸಂಗೋಟಿ. ಆ ಊರ ಹೆಸರು ರೀ?
ಪಾಚ್ಗಾಂವ್ ಸಚಿನ್ ಗಾಡಿಗಾಳ್.
ಸಚಿನ್ ಗಾಡಿಗ್ಯಾಳ್.
ಗಾಡಿಗಾಳ್.
ಗಾಡಿ ಓನರ್?
ಗಾಡಿ ಒನ್ ಸಚಿನ್.
ಸಚಿನ್ ಸಚಿನ್ ಲಾಟ್ವಾಡಿ.
ಲಾಟ್ವಾಡಿ. ಬೆಳ್ಕೊಡ್.
ಸಚಿನ್ ಲಾಟ್ವಾಡಿ ಹೊಡಿತಕ್ಕಂಥ ಜೋಡಿ ಬೆಳಕೂಡ್ ಹಾಗೂ ಪಾಚ್ಗಾಂವ್ ಅಂದ ಎತ್ತು. ಪಾಚ್ಗಾಂವಕ್ಕೆ ಬೆಳಕೂಡದವ್ರು ಕೊಟ್ಟಂತ ಎತ್ತು ನೋಡಿ, ಇದೆ ನೋಡಿ. ಇದು 40,000 ಜನರಲ್ದಲ್ಲಿ ಓಡೋದಲ್ಲಿದೆ. ಇಲ್ಲಿಂದ ಬಂದಿದೆ ಮರೆ. ಅಣ್ಣ ಅವ್ರು?
ಅದ್ಮಾಪುರ್.
ಅದಮಾಪುರ್.
ಅದ್ಮಾಪುರ್. ಮಾಲಕ ನಾವು?
ಅಭಿ ಕೋಕಾಟಿ.
ಅಭಿಜಿತ್ ಕೋಕಟೆ.
ಕೋಕಾಟಿ.
ಗಾಡಿ ಒನ್?
ಪಲ್ಲು ಅಡಿ.
ಪಲ್ಲು ಆಡಿ. ಅಣ್ಣ ಅವ್ರು?
ಅಲಕ್ನೂರ್.
ಅಲಕ್ನೂರು. ಮಾಲಕರ ಹೆಸರು ರೀ?
ಅರುಣ್ ಪೂಜಾರಿ.
ಅರುಣ್ ಪೂಜಾರಿ. ಎರಡು ಪೈರೆ ಓಡವನ್ರಿ ಜನರಲ್ ಕ್ರಿ.
ಹಾಂ, ಜನ.
ಮಾಲಕರ ಹೆಸರು?
ಯಾರು? ಅರುಣ್ ಪೂಜಾರಿ.
ಅರುಣ್ ಪೂಜಾರಿ.
ಪೂಜಾರಿ.
ಗಾಡಿ ಓನರ್?
ಆಡಿ.
ಆಡಿ ಪಲ್ಲುನ. killar_Premi_Santosh.
ಗೊತ್ತಾಗೈತೆ.
ಇವ್ರು ಬಂದಾರ ನೋಡ್ರಿ ಭಕ್ತಾದಿಗಳು ನೋಡಕ್ರಿ. ಅಣ್ಣ ಅವ್ರಿ ನಿಮ್ದ್ರ? ಆಡಿಮೆಟ್ಟಿ. ಮಾಲಕರ ಹೆಸರು ರೀ? ಹಾಂ, ನಿಂಗಪ್ಪರ.
ಲಿಂಗಪ್ಪ ಅಡಿಬಿಟ್ಟಿ, ಮಲ್ಲಪ್ಪ ಶಿವಪ್ರಿ.
ಮಲ್ಲಪ್ಪ ಶಿವಾಪುರ.
ಒಂದು ಒಂದು ಬಡಿಗೋಡ.
ಒಂದು ಬಡಿಗೋಡ. ಗಾಡಿ ಓನರ್?
ಗಾಡಿ ಒಂದು ಮಾರುತಿ. ಗಾಡಿ ಒಂದು ಯಾರು ಹೇಳ್ಯಾರ? ಲಿಂಗಪ್ಪನ.
ನಿಂಗಪ್ಪ ಆಡಿಮೆಟ್ಟಿ. ಜನರಲ್ ಕಲ್ರಿ.
ಹಾಂ,
ಅಲಕ್ನೂರ್ ಹಾಗೂ ಅಪ್ಪಳು. ಅಣ್ಣ ಯಾದವಾಡ ಆದ್ರೆ
ಬಾಲಚಂದ್ರ.
ಬಾಲಚಂದ್ರ ಕೇರಿ.
ಕಿರಿ. ಯಾದವಾಡ.
ಯಾದವಾಡ. ಗಾಡಿ ಓನರ್ ಹೆಸರು ಯಾರು ಪೋರ?
ವೆಂಕಟೇಶ್.
ವೆಂಕಟೇಶ್. ಯಾದವಾಡದ ಜೋಡಿ ಹುರಿಗಳು. ಯಾದವಾಡ ವೆಂಕಟೇಶ್ ಅವರು ಗಾಡಿವಾನ. 40,000 ಜನರಲ್ದಲ್ಲಿ ಓಡಲಿವೆ. ನೋಡ್ಬೋದು ಪ್ರಮುಖ ಪೈರೆ ಯಾದವಾಡದ.
ಏಯ್ ಸೋನೆ.
ಅಣ್ಣ, ಯಾವ್ರ? ಆರ್ ತಿರ್ಸಂಗಿ. ಹೋರಿ ಹೆಸರೇನ್ರಿ? ಸರ್ಜಾ ರಾಜ. ಎರಡು ತಿರ್ಸಂಗಿ ಅವ್ರೇನು ಸ್ವತಃ ಜೋಡ್ನಾರಿ?
ಸ್ವತಃ ಜೋಡ್ನಾರಿ.
ಮಾಲಕರ ಹೆಸರು ರೀ? ಹಾಂ, ಮುತ್ತು.
ಮುತ್ತೂರಿ.
ಮುತ್ತು ಸಿರ್ಸಂಗಿ. ಗಾಡಿ ಯಾರು?
ಹಾಂ ರೀ.
ಹೆಸರೇನ್ರಿ?
ಮುತ್ತೂರಿ.
ಮುತ್ತು. ಸ್ವತಃ ಗಾಡಿ ಅವನ್ರಿ? ಸಿರ್ಸಂಗಿ ಅವನ್ರಿ. ಎರಡು ಜನರಲ್ ಕರಾನ್. ಇವರು ಮೈದಾನ ವೀಕ್ಷಣೆ ಮಾಡಲು ಬಂದಿದ್ದಾರೆ.
ಇದು ನೋಡಿ.
ಏ, ವೀಕ್ಷಣೆ ಮಾಡಕ್ ಬಂದಾರ, ನೋಡಕ್ ಬಂದಾರ. ಹಾಂ, ಫೈನಲ್ ಆಟ ಬಂದಾರಲ್ಲ. ಅವನೇ ಕಾಯ್ಸರ ಅಣ್ಣ. ಅಣ್ಣ, ಯಾವ್ರಣ್ಣ?
ಅಕ್ಕೋಳ್.
ಅಕ್ಕೋಳ್.
ಅಕ್ಕೋಳ್. ಎರಡು ರೀ?
ಎರಡು ಅಕ್ಕೋಳ್. ಹಲೋ ರೀ.
ಅಕ್ಕೋಳ್. ಮಾಲಕರ ಹೆಸರೇನ್ರಿ?
ಬೈಂದ್ರಿ.
ಗುಂಡು ಪಟೇಲ್.
ಹಾಂ.
ಏ
ಗುಂಡು ಪಟೇಲ್.
ಗುಂಡು ಪಾಟೀಲ್.
ಇದು ಅದಾರಲ್ಲ.
ಆಚೆ ಕಡೆ ತರದ್ರಿ?
ಬಸ್ಸು ಕರಡೆ.
ನೋಡ್ರಿ.
ಬಸವರಾಜ್ ಕರಡೆ.
ಬಸು ಕರಡೆ. ಬಸವರಾಜ್ ಕರಡೆ. ಗಾಡಿ ಯಾರಣ್ಣ?
ಪವನ್ ಪಾಟೀಲ್.
ಪವನ್ ಪಾಟೀಲ್.
ಪಾಟೀಲ್.
ಅಕ್ಕೋಳದ ಜೋಡಿ ಹೋರಿಗಳು.
ವಿಡಿಯೋ ಮಾಡ್ತಾರೆ.
ಹಾಂ.
ಐಡಿ ಏನೈತ್ರಿ?
killar_Premi_Santosh.
ಗಾಡಿ ಅಂತ ಮಾಲಕ್.
ಗಾಡಿವಾನ್ ಮತ್ತು ಮಾಲಕರು.
ಹಾಂ.
ಬಾಲ ಇಲ್ಲ. ಸರಿ ಬಂದರೆ ಯಾವ್ರಣ್ಣ?
ಜೋಡ್ಕೊಳ್ಳಿ.
ಜೋಡ್ಕೊಳ್ಳಿ. ಈಚೆ ಕಡೆ ರೀ?
ಅರ್ಜುನ.
ಅರ್ಜುನ್ ವಾಡ್. ಮಾಲಕರ ಹೆಸರು ರೀ?
ಸಂಗಪ್ಪ ಅರ್ಕೆ.
ಸಂಗಪ್ಪ ಅರ್ಕೆ.
ಅರ್ಕೆ.
ಆಚೆ ಕಡೆ ರೀ?
ದೇಸಾಯಿ.
ಯಾರು? ಅನ್ನಪ್ಪ ದೇಸಾಯಿ.
ದೇಸಾಯಿ.
ಗಾಡಿ ಯಾರು?
ರಾಜು ಮಾಮ.
ರಾಜು ಮಾಮ.
ಟೋಟಲ್ ಆಗಿ 8 ಗಾಡಿಗಳು ಬಂದಿವೆ. ನೋಡೋಣ, ಇನ್ನ 3 ಗಾಡಿಗಳು ಬರ್ತಾ ಇದ್ದಾವೆ ಅಂತೆ. ನೋಡೋಣ, ಟೋಟಲ್ ಆಗಿ 11 ಗಾಡಿಗಳಾಗಿವೆ ಅಂತ ಹೇಳ್ತಾ ಇದ್ದಾರೆ. ಈ ನಾವು ಮಾಡ್ತಕ್ಕಂಥ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಲೈಕ್ ಮತ್ತು ಶೇರ್ ನಮಗೆ ತುಂಬ ಅಗತ್ಯವಾದದ್ದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರ್ತಕ್ಕಂಥ ಮೈದಾನಗಳಲ್ಲಿ ವಿಡಿಯೋಗಳನ್ನು ಸಹ ಅಪ್ಲೋಡ್ ಮಾಡ್ತೇವೆ. ಮತ್ತೆ ಕಡೆ ಗಾಡಿ ಬಂದವ ನೋಡು. 40,000 ಬಕ್ಷಿಸನ್ನು ಯಾವ ಯಾವ ಊರುಗಳು ಪಡೆದುಕೊಳ್ಬೋದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಸಿರಸಂಗಿಯ ಊರಿ ಯಾವ ರೀತಿಯಾಗಿದೆ. ಇಲ್ಲಿ ಸಹ ಒಂದು ಗಾಡಿ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ, ಇವರೇ ವೀಕ್ಷಕರು. ಹಾ ಹೇಳಿ ಬಾಲಿ ಬರು. ಸ್ವಲ್ಪ ದೂರ ದೂರದಲ್ಲಿ ಕೊಳ ಹರಿದಿದ್ದಾರೆ. ವೀಕ್ಷಕರು ಸಹಕರಿಸಬೇಕು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ಬನ್ನಿ, ಇಲ್ಲಿ ಸ್ವಲ್ಪ ದೂರದಲ್ಲಿ ಕೊಳ ಹರಿದಿದ್ದಾರೆ. ಯಾವ್ದು ಗಾಡಿ ಅಂತ ವೀಕ್ಷಣೆ ಮಾಡೋಣ ಬನ್ನಿ. ಇಲ್ಲಿವೆ ನೋಡಿ.
ಅಣ್ಣ, ಯಾವೂರಣ್ಣ? ಬನಟ್ಟೆ. ಯಡೂರಿ ಒಂದು ತುಳ್ನೂರು. ಮಾಲಕರ ಹೆಸರೇನು ಹೆಚ್ಚು ಕಡೆ ಬರ್ರಿ. ಮಾಲಕರ ಹೆಸರೇನು ರಜ ನಿಮ್ಮದು?
ಮಯಪ್ಪ.
ಮಯಪ್ಪ.
ತುರ್ನೂರು.
ತೋರ್ನೂರು. ಊರಿ ಹೆಸರೇನ?
ಗಿಡ್ದ.
ಗಿಡ್ಜ.
ಗಿಡ್ಡ.
ಗಿಡ್ಡ. ಗಾಡಿ ಯಾರು?
ರುದ್ರಪ್ಪ.
ರುದ್ರಪ್ಪ ಮುಲಂಗಿ. ರುದ್ರಪ್ಪ ಮುಲಂಗಿ. ಅಣ್ಣ, ಆಚೆ ಕಡೆ ಅವ್ರಿ ಮಾಲಕರ ಹೆಸರೇನು ರೀ? ಭೀಮಸಿ ಭುಜಂಗ್ ಬನಹಟ್ಟಿ.
ಭುಜಂಗ್ ಬನಹಟ್ಟಿ.
ಗಾಡಿ ಅವನ್ ಯಾರು?
ಗಾಡಿ ಒಂದು ನಾವು.
ನೀವು ಯಾರು? ಮನ್ಯಾಗಿನವ್ರ. ಬನಹಟ್ಟಿ ಹೋರಿ. ಇಲ್ಲಿಗೆ ಪ್ರಮುಖ ಪೈರೆ ಮಾಡ್ತಿದ್ದೇವೆ. ಇಲ್ಲಿಗೆ ಮುಕ್ತಾಯ. ಹಾಗೆ ಗೆದ್ದ ತಕ್ಷಣ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇವೆ.